ಹಾಯ್, ಹಲೋ, ನಮಸ್ಕಾರ. ನಾನು ಮಿಸ್ಟರ್ ಮಧು ಮಾತಾಡ್ತಿರೋದು. ಈಗ ನಾನು ಶೋರೂಮ್ಗೆ ಹೋಗಿ ಕೆಲವೊಂದು ಗಾಡಿಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದು ಸರ್ವೇ ಸಾಮಾನ್ಯ. ಯಾಕಂದ್ರೆ ಶೋರೂಮ್ ಅಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಅದ್ರ ಬಗ್ಗೆ ಹೇಳ್ತಾರೆ, ಪಾಸಿಟಿವ್ ಆಗಿ ಹೇಳ್ತಾರೆ, ಚೆನ್ನಾಗಿದೆ ಗಾಡಿ ಅಂತ. ಬಟ್ ನಾನು ಇವಾಗ ಜೆನ್ಯೂನ್ ಒಪಿನಿಯನ್ ಅಂದ್ರೆ ಇಲ್ಲಿ ಏನು ಕಸ್ಟಮರ್ ಆಲ್ರೆಡಿ ಗಾಡಿ ತಗೊಂಡಿದ್ದಾರೆ, Ather Rizta ಗಾಡಿ ಏನು ನೀವು ನೋಡ್ತಾ ಇದ್ರು. ಸೊ ಈ ಗಾಡಿನ ಕಸ್ಟಮರ್ ತಗೊಂಡಿದ್ದಾರೆ. ಸೊ ಜೆನ್ಯೂನ್ ರಿವ್ಯೂನ ತಗೋಣ. ಅಂದ್ರೆ ಹೆಂಗಿದೆ ಗಾಡಿ, ಪರ್ಫಾರ್ಮೆನ್ಸ್ ಹೆಂಗಿದೆ, ಮುಂಚೆ ಯಾವ ಗಾಡಿನ ಓಡಿಸ್ತಾ ಇದ್ರು, ಸೊ ಈ ಗಾಡಿಗೂ ಅದಕ್ಕೂ ಹೆಂಗೆ ಡಿಫ್ರೆನ್ಸ್ ಅನ್ಸುತ್ತೆ, ಪ್ರತಿಯೊಂದು ತಿಳ್ಕೊಂಡೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ಸಿಬ್ಬು ಅಂತ.
ಎಷ್ಟು ಆಯ್ತು ಈ ಗಾಡಿ ತಗೊಂಡು?
ಒಂದು 5 ಮಂತ್ಸ್.
5 ಮಂತ್ಸ್ ಆಯ್ತು.
5 ಮಂತ್ಸ್.
ಮುಂಚೆ ಯಾವ ಗಾಡಿ ಓಡಿಸ್ತಾ ಇದ್ರಿ?
ನಾನು ಕ್ಲಾಸಿಕ್ 350 ಓಡಿಸ್ತಾ ಇದ್ದೆ ಮುಂಚೆ.
ಯಾವ್ದು? Bullet.
Bullet.
Bullet, okay. Petrol ಗಾಡಿ ಓಡಿಸ್ತಾ ಇದ್ರಿ.
ಪೆಟ್ರೋಲ್ ಗಾಡಿ.
ಸೊ ಪೆಟ್ರೋಲ್ ಗಾಡಿ ಓಡಿಸ್ತಾ ಇದ್ರಿ, ದಿನಕ್ಕೆ ಎಷ್ಟು ಕಿಲೋಮೀಟರ್ ಓಡಿಸ್ತಾ ಇದ್ರಿ?
80 to 100 ಆಗ್ತಿತ್ತು, ಒಂದು 60 to 80 ಆಗ್ತಿತ್ತು.
80.
80.
ಸೊ ಎಷ್ಟು ಪೆಟ್ರೋಲ್ ಎಕ್ಸ್ಪೆನ್ಸ್ ಆಗ್ತಿತ್ತು ಮಂತ್ಲಿ?
ಮಂತ್ಲಿ ಒಂದು 6,000 to 7,000 ಆಗ್ತಾಯಿತ್ತು.
6,000 to 7,000.
ಹಾಂ.
ಸೊ ಇವಾಗ ಈ ಗಾಡಿ ತಗೊಂಡ್ಮೇಲೆ ನಿಮಗೆ ಫುಲ್ ಪೆಟ್ರೋಲ್ ಸೇವ್ ಆಗಿದೆ.
ಹಾಂ, ಫುಲ್ ಪೆಟ್ರೋಲ್ ಸೇವ್ ಆಗಿದೆ.
ಓಕೆ, ಹೆಂಗಿದೆ ಸರ್? ಬೇರೆ ಈಗ ನೀವು ತೊಗೊಳಗಿಂತ ಮುಂಚೆ ತುಂಬಾ ಗಾಡಿಗಳನ್ನ ನೋಡಿರ್ತೀರಿ.
ಹಾಂ.
ಸೊ ಆ ಗಾಡಿ ಕಂಪೇರ್ ಮಾಡಿ ಈ ಗಾಡಿ ಕಂಪೇರ್ ಮಾಡಿದಾಗ ನಿಮ್ಗೆ ಹೆಂಗ್ ಅನ್ಸುತ್ತೆ ಫೀಲ್? ಅವರು ಹೇಳುವಾಗ ಏನ್ ಹೇಳಿದ್ರು, ಹೇಳಿ ಆದ್ಮೇಲೆ ನಿಮ್ಮ ಅನುಭವಕ್ಕೆ ಏನ್ ಬಂತು? ಏನಾದ್ರು ಸ್ವಲ್ಪ ನೆಗೆಟಿವ್ ಆಗ್ಬೋದು, ಪಾಸಿಟಿವ್ ಏನೇ ಆಗ್ಬೋದು.
ಆಲ್ ಓಕೆ, ಬಟ್ ಒಂದು ಸ್ವಲ್ಪ ರೇಂಜ್ 125 ಟಾಪ್ ಮಾಡಲ್ ಹೇಳ್ತಾ ಇದ್ರು, 120 ಬರ್ತಾ ಇದೆ ಅಷ್ಟೇ.
ಒಂದು 5 ಕಿಲೋಮೀಟರ್ ಓಕೆ.
5 ಕಿಲೋಮೀಟರ್ ಹೆಚ್ಚು ಕಮ್ಮಿ ಬರುತ್ತೆ. ಜಾಸ್ತಿ ಏನು ಪ್ರಾಬ್ಲಮ್ ಏನಾಗಿಲ್ಲ ನನಗೆ. ಸರ್ವಿಸು ಚೆನ್ನಾಗಿದೆ ಏಥರಿಂದು. ಬೇರೆಕ್ಕಿಂತ ಕಂಪೇರ್ ಮಾಡಿದ್ರೆ ಚೆನ್ನಾಗಿದೆ ಏಥರಿಂದು.
ಇದು ಈಗ ಸರ್ವಿಸ್ ಎಷ್ಟು ಸಲ ಮಾಡ್ಸಿದೀರಾ?
ಒಂದ್ಸತಿ ಆಗಿದೆ ಸರ್ವಿಸ್.
ಒಂದ್ಸಲ ಸರ್ವಿಸ್ ಮಾಡಿದ್ರೆ ಫ್ರೀ ಸರ್ವಿಸ್ ಇರುತ್ತೆ.
5,000, 5,000 ಒಂದ್ಸತಿ ಸರ್ವಿಸ್ ಇರುತ್ತೆ.
ಓಕೆ, ಸೊ ಇದೆಲ್ಲ ನೀವೇ ಹಾಕ್ಸ್ಕೊಂಡ್ರೆ ಇದು?
ಹಾಂ, ಆಫ್ಟರ್ ಮಾರ್ಕೆಟ್ ಅದು.
ಹೌದು, ಮಾರ್ಕೆಟ್ ಅಂದ್ರೆ ಹೊರಗಡೆ ಮಾಡಿಸ್ಕೊಂಡ್ರೆ ಎಷ್ಟಾಯ್ತು ಇದೆಲ್ಲ?
ಹಾಂ, ಹೊರಗಡೆ ಮಾಡಿಸ್ಕೊಂಡಿದ್ದು. ಅದು 3,000, 3,500 ಆಯಿತು ವಿತ್ ಫುಟ್ ರೆಸ್ಟ್.
ವಿತ್ ಲೇಡೀಸ್ ಫುಟ್ ಸೊ ಹೊರಗಡೆ ತಗೊಂಡು ಹಾಕ್ಸ್ಕೋಬಹುದು, ಅದೆಲ್ಲ ಅವಕಾಶ ಇದೆ.
ಹಾಂ. ಹಾಕ್ಸಂಬೋದು. ಅವಕಾಶ ಇದೆ, ಏನಿಲ್ಲ.
Ather Rizta ಈ ಗಾಡಿ ಬಗ್ಗೆ ತುಂಬಾ ಒಳ್ಳೆ ಒಪಿನಿಯನ್ ಬರ್ತಾ ಇದೆ. ಯಾಕೆಂದ್ರೆ ನನಗೇನು ಇಲ್ಲಿ ಇವರು ಪ್ರಮೋಷನ್ ಮಾಡೋದು ನನ್ನ ಉದ್ದೇಶ ಅಲ್ಲ, ನಿಮಗೆ ಗಾಡಿ ಬಗ್ಗೆ ಸರಿಯಾದ ಮಾಹಿತಿ ತಲುಪಿಸುವಂತದ್ದು ನನ್ನ ಕೆಲಸ, ಅಂದ್ರೆ ಅದು ನನ್ನ ಉದ್ದೇಶ. ಈಗ ಏನ್ Ather Rizta ನೋಡ್ತಾ ಇದ್ರು, ಈ Rizta ಇದೆಯಲ್ಲ, ಸೊ ಎಸ್ಪೆಷಲಿ ಏಥರ್ ಕಂಪನಿಯ ಗಾಡಿ ಇದು ರೀಸೆಂಟ್ ಆಗಿ ಬಂದಂತದ್ದು. ಮುಂಚೆ ಎಲ್ಲ Ather 450, 450 first generation, second generation, third generation ಈ ರೀತಿ ಇತ್ತು. ಸೊ ಅದಾದ್ಮೇಲೆ Rizta ಬಂತು. ಇದು ಬಂದ ಮೇಲೆ ಇದು ಎಸ್ಪೆಷಲಿ ಫಾರ್ ಫ್ಯಾಮಿಲಿ. ಸೊ ಈ ಫ್ಯಾಮಿಲಿ ಪರ್ಪಸ್ಗೆ ತುಂಬಾ ಕಂಫರ್ಟಬಲ್ ವೆಹಿಕಲ್. ಆಮೇಲೆ Ather Rizta ಬಂದ್ಮೇಲೆ Ather 450 ಸೇಲ್ ಆಗದೆ ಕಡಿಮೆ ಆಯ್ತು ನನ್ನ ಪ್ರಕಾರ. ನಾನು ಎಲ್ಲೂ ಅದನ್ನ ನೋಡ್ತಾ ಇಲ್ಲ, ತುಂಬಾ ಕ್ರೇಜಿ ತಗೋಬಹುದು. ಬಟ್ ಇದು ತುಂಬಾ ಚೂಸಿ, ಅಂದ್ರೆ ಚೂಸಿ ಬೈಕ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇವ್ರು ತಗೊಂಡು 6 ತಿಂಗಳಾಯ್ತಂತೆ ಸರ್. 6 ತಿಂಗಳಲ್ಲಿ ಏನಾದ್ರು ಮಧ್ಯದಲ್ಲಿ ಕೈ ಕೊಡುವಂಥದ್ದು, ಎಲ್ಲೋ ಹೋಗ್ತಿರ್ತೀರಾ ಎಮರ್ಜೆನ್ಸಿಗೆ ಸಡನ್ ನಿಂತ್ಕೊಳ್ಳುವಂಥದ್ದು, ಆ ಥರ ಏನಾದ್ರು ಆಗಿದೆಯಾ?
ಇಲ್ಲ ಇಲ್ಲ, ಆಗಿಲ್ಲ ಆ ಥರ ಏನು.
ಏನಾಗಿಲ್ಲ. ಸೊ ನಿಮ್ಮ 6 ತಿಂಗಳ ಅನುಭವ ನೋಡಿದ್ರೆ ನಿಮ್ಮ ಹೊಸದಾಗಿ ತಗೊಳ್ಳುವಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾಂ, ಚೆನ್ನಾಗಿದೆ, ತಗೊಬೋದು.
ತಗೋಬಹುದು, ಏನು ಸದ್ಯ ನಂಬಿಕೆ ಇಟ್ಟು ತಗೋಬಹುದು, ಏನ್ ಸಮಸ್ಯೆ ಆಗಲ್ಲ.
ಏನು ಸಮಸ್ಯೆ ಇಲ್ಲ.
ಓಕೆ ಸ್ನೇಹಿತರೆ, ನೀವು ಯಾವ್ದಾದ್ರು ಗಾಡಿ ತಗೊಳ್ಳಿ, ಯಾಕಂದ್ರೆ ನಿಮ್ಗೆ ಬೇಜಾನ್ ಕಂಪ್ನಿ ಗಾಡಿಗಳಿದೆ.
ಎಲ್ಲಾ ತರ ಗಾಡಿಗಳು ಚೆನ್ನಾಗಿದೆ, ಯಾವ್ದು ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ. ಬಟ್ ಈ ವಿಚಾರಕ್ಕೆ ಬಂದಾಗ, ಸೊ ಇದರ ಅನುಭವದ ಮಾತು ಹೇಳೋದಾದ್ರೆ, ಸೊ ನಿಮ್ಗೆ ಗಾಡಿ ಬಂದು ತುಂಬಾ ಕಂಫರ್ಟಬಲ್ ಆಗಿದೆ. ಎಸ್ಪೆಷಲಿ ಡಿಕ್ಕಿ ಸ್ಪೇಸ್ ನೀವು ನೋಡ್ಬೋದು. ಒಂದ್ ಮಗುನ ಆರಾಮ ಮಲಸ್ಬೋದು, ಚಿಕ್ಕ ಮಗುನ. ಅದ್ರಾಗಂತ ಮಲ್ಸಕ್ ಹೋಗ್ಬೇಡಿ, ಬಟ್ ಅಷ್ಟು ಕಂಫರ್ಟ್ ಆಗಿದೆ. ಸೊ ಡಿಕ್ಕಿ ಸ್ಪೇಸ್, ಎರಡು ಹೆಲ್ಮೆಟ್ ನ ಆರಾಮ್ಸೆ ಇಟ್ಕೋಬಹುದು, ಎರಡು ಹೆಲ್ಮೆಟ್ ಆರಾಮಾಗಿ ಇಟ್ಕೋಬಹುದು.